ನಮಸ್ಕಾರ ವೀಕ್ಷಕರೇ, ವೈದ್ಯಕೀಯ ಲೋಕಕ್ಕೆ ಸ್ವಾಗತ. ನಿಮ್ಮ ಮಕ್ಕಳಿಗೆ ವೈದ್ಯಕೀಯ ಕ್ಷೇತ್ರದಲ್ಲಿ ಸೇರಿಸಬೇಕಾ? ಅದರಲ್ಲಿಯೂ ನರ್ಸಿಂಗ್ ವಿಭಾಗ ಆಯ್ಕೆ ಮಾಡುತ್ತಿದ್ದೀರಾ? ನರ್ಸಿಂಗ್ ಕಾಲೇಜಿಗೆ ಸೇರಿಸುವಾಗ ಹುಷಾರ್. ಅದರಲ್ಲಿಯೂ ಮಾರ್ಗದರ್ಶನ ಕಾಲೇಜ್ ಆಫ್ ನರ್ಸಿಂಗ್ ಸೇರಿಸುವಾಗ ಎಚ್ಚರ. ಹೌದು, ನಾವು ಈ ಸುದ್ದಿ ಪ್ರಕಟ ಮಾಡುತ್ತಿರುವುದು ಸಾರ್ವಜನಿಕರಿಗೆ ಮಾಹಿತಿ ನೀಡಿ ಎಚ್ಚರಿಸುವ ಉದ್ದೇಶ. ನರ್ಸಿಂಗ್ ಕಾಲೇಜ್ ಪ್ರಾರಂಭಿಸಲು ದೆಹಲಿಯ ಇಂಡಿಯನ್ ನರ್ಸಿಂಗ್ ಕೌನ್ಸಿಲ್ ಅವರು ಹಲವಾರು ನಿಯಮಗಳು, ಮಾರ್ಗಸೂಚಿಗಳು ಹಾಗೂ ಕನಿಷ್ಠ ಅವಶ್ಯಕತೆಗಳ ಪಟ್ಟಿ ತಯಾರಿಸಿದೆ. ಇವುಗಳನ್ನು ಹೊಂದಿದ್ದರೆ ಮಾತ್ರ ನರ್ಸಿಂಗ್ ಕಾಲೇಜ್ ನಡೆಸಬಹುದು. ಆದರೆ ಮಾರ್ಗಸೂಚಿಗಳು ಮತ್ತು ಕನಿಷ್ಠ ಅವಶ್ಯಕತೆಗಳು ಇಲ್ಲದಿದ್ದರೂ ಸಹ ಇಳಕಲ್ ತಾಲೂಕಿನ ತೊಂಡಿಹಾಳ ಗ್ರಾಮದ ಮಾರ್ಗದರ್ಶನ ಕಾಲೇಜ್ ಆಫ್ ನರ್ಸಿಂಗ್ದವರು ಕೊಟ್ಟಿ ದಾಖಲೆಗಳನ್ನು ಸಲ್ಲಿಸಿ ನರ್ಸಿಂಗ್ ಕಾಲೇಜ್ ಪರವಾನಗಿ ಪಡೆದಿದ್ದಾರೆ. ಇದರಲ್ಲಿ ಹಿಂದಿನ ಬಾಗಲಕೋಟೆ ಜಿಲ್ಲಾ ವೈದ್ಯಾಧಿಕಾರಿ ಡಾಕ್ಟರ್ ಶ್ರೀಮತಿ ಜಯಶ್ರೀ ಎಮ್ಮಿ ಮತ್ತು ಸಂಬಂಧಪಟ್ಟ ಇಲಾಖೆಯ ಸಿಬ್ಬಂದಿ ವರ್ಗದವರು ಹೊಸ ನರ್ಸಿಂಗ್ ಕಾಲೇಜು ಸ್ಥಳ ಮತ್ತು ದಾಖಲಾತಿ ಪರಿಶೀಲನೆಗೆ ಬಂದ ಅಧಿಕಾರಿಗಳು ಮತ್ತು ಮೇಲಾಧಿಕಾರಿಗಳು ಶಾಮೀಲಾಗಿ ಬೆಂಗಳೂರು ಕುಲಸಚಿವರು, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ ಮತ್ತು ಸರ್ಕಾರದ ಕಾರ್ಯದರ್ಶಿ, ವೈದ್ಯಕೀಯ ಶಿಕ್ಷಣ ಇಲಾಖೆಗೆ ಹಾಗೂ ಕರ್ನಾಟಕ ಸರ್ಕಾರಕ್ಕೆ ಕಣ್ಣಿಗೆ ಮಣ್ಣೆರಚಿ ಪರವಾನಗಿ ಪಡೆದಿದ್ದಾರೆ. ನಿಮ್ಮ ಜನತಾ ಧ್ವನಿ ಈಗಾಗಲೇ ಸರ್ಕಾರಕ್ಕೆ, ಕುಲಸಚಿವರು, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ ಮತ್ತು ಸರ್ಕಾರದ ಕಾರ್ಯದರ್ಶಿ, ವೈದ್ಯಕೀಯ ಶಿಕ್ಷಣ ಇಲಾಖೆಗೆ ಪತ್ರದ ಮೂಲಕ ಕೊಟ್ಟಿ ದಾಖಲೆಗಳನ್ನು ನೀಡಿ ಮಾರ್ಗದರ್ಶನ ಹಾಸ್ಪಿಟಲ್ ಪಡೆದ ಬಗ್ಗೆ ಮತ್ತು ಅದನ್ನು ವಿಚಾರಣೆ ಮಾಡಿಸಿ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದಿಂದ ಮಾರ್ಗದರ್ಶನ ಹಾಸ್ಪಿಟಲ್ ಸರ್ಟಿಫಿಕೇಟ್ ಹಿಂಪಡೆದ ಬಗ್ಗೆ ವಿವರಿಸಿ ಎಲ್ಲ ದಾಖಲೆ ಸಮೇತ ದೂರು ಸಲ್ಲಿಸಲಾಗಿದೆ. ಅವರು ಸಹ ವಿಚಾರಣೆ ನಡೆಸುವುದಾಗಿ ತಿಳಿಸಿದ್ದಾರೆ. ಪೋಷಕರು ತಮ್ಮ ಮಕ್ಕಳು ನರ್ಸಿಂಗ್ ಕಲಿತು ಸಾರ್ವಜನಿಕರಿಗೆ ಸೇವೆ ಸಲ್ಲಿಸಲಿ ಎಂಬ ಬಯಕೆಯಿಂದ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಇಂಥ ಕಾಲೇಜಿಗೆ ಸೇರಿಸಿ ಮಕ್ಕಳ ಜೀವನ ಮತ್ತು ಕಷ್ಟಪಟ್ಟು ಗಳಿಸಿದ ಹಣವನ್ನು ಮೋಸ ಹೋಗದೆ ಒಳ್ಳೆ ಕಾಲೇಜಿಗೆ ಸೇರಿಸಿ ಮಕ್ಕಳ ಭವಿಷ್ಯ ನಿರ್ಮಾಣ ಮಾಡಿ ಜನರ ಸೇವೆಗೆ ಸೈನಿಕರಂತೆ ಮಾಡಿ ಎಂದು ನಿಮ್ಮ ಜನತಾ ಧ್ವನಿ ವಿನಂತಿಸುತ್ತಾ ಮತ್ತೆ ಸಿಗೋಣ ಮತ್ತಷ್ಟು ಮಾಹಿತಿಯೊಂದಿಗೆ. ನಮಸ್ಕಾರ.